ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು ಯಾವ ಪದವಿ ಪಡೀಲಿಲ್ಲ, ಯಾವ ಸಾಧಕ ಆದ್ರೂ ಕೂಡ ಬಾಧಕದಿಂದ ಹೊರಗಿದ್ದು ತಮ್ಮ ಜೀವನ ಸಾರ್ಥಕ ಮಾಡ್ಕೊಂಡು ಸಾಯಿ ಬಾಬಾ ಆತನ ಹರಕು ಅಂಗಿ ಹಾಕೊಂಡನ. ಇವತ್ತು ಸ್ವರ್ಗವಾಸಿ ಆದ ಬಳಿಕ ಅಲಂಕಾರದ ಕಿರೀಟಗಳನ್ನು ಕಟ್ಕೊಂಡು ಹೇಳ್ತೇವೆ. ಎಲ್ಲರೂ Lakshmi ಅಂದ ತಕ್ಷಣ ದುಡ್ಡು ಒಂದೇ ತಲೆಯಾಗ ಬರ್ತದ, ನೋಟು ಸಂಪತ್ತು ಅಷ್ಟೇ ಬರ್ತದೆ. ನೀವು ಪ್ರಶ್ನೆ ಕೇಳ್ದಂಗ Lakshmi ಅಂದ ತಕ್ಷಣ ದುಡ್ಡಿಗಾಗಿ ಸಂಪತ್ತಿಗಾಗಿ ಅಷ್ಟೇ ಪೂಜೆ ಮಾಡಬೇಕಾ? ಕೊಲ್ಹಾಪುರ ನನ್ನ ತಳ ಅದ. ಇಲ್ಲಿ ನಾನು ಇಲ್ಲಿಂದ ಇಲ್ಲಿ ಹೋಗುವಾಗ ಇಲ್ಲಿ ನೆಲೆಸೀನಿ. ಇಲ್ಲಿ ಶ್ರೀನಿವಾಸ ದೇವರನ್ನ ಸಪ್ತ ತೀರ್ಥಗಳವ, ಇವೆಲ್ಲ ನಿನ್ನ ಕೈ ಮ್ಯಾಗ ಪ್ರಜ್ವಲಿತವಾಗಿ ಮತ್ತೆ ಚರಿತ್ರೆ ಇತಿಹಾಸ ನಿರ್ಮಾಣ ಆಗ್ಯದ ಅನ್ನತಕ್ಕಂಥ ಒಂದು ಸಂಕಲ್ಪದ ಆಶೀರ್ವಾದ ತಾಯಿ ಹೇಳಿಕೊಟ್ಟಿದ್ದು ನನಗೆ. ಆ ಒಂದು ಇದಕ್ಕೆ ನಾನೊಂದು ಪ್ರಶ್ನೆ ಮಾಡಿದ ತಾಯಿ, ನಾನು ಗೌಡರ ಮನಿತನ, ಪೊಲೀಸ್ ಗೌಡರ ಮನಿತನ ಹಳೆ ಇದ್ದೀನಿ, ಸಾವ್ಕಾರ ಮನಿತನ ಮಗ ಇದ್ದೇನೆ, ನಿನ್ನ ಸೇವಾ ಮಾಡ್ತೀನಿ ನಾನು, ಈ ಜನರ ಸೇವಾ ನಾನು ವಲ್ಲ. ಮೊದಲೇ ನಾನು ವೈಚಾರಿಕತೆಯಿಂದ ಬಂದ ವ್ಯಕ್ತಿ. ದೇವರಿರ್ಬೋದು, ಇವು ಮಠಮಾನ್ಯಗಳ ಇವತ್ತಿನ ದಿವಸ ಸಮಾಜದ ಕೆಲಸವನ್ನು ಬಿಟ್ಟು ತಮ್ಮನ್ನು ತಾವು ಒಂದು ಬಟ್ಟೆ ವಸ್ತ್ರ ಹಾಕೊಂಡು ಕಾರು ಗಾಡಿ ತಗೊಂಡು ಸುಲಿಗೆ ಮಾಡಿ ಏನೆಲ್ಲವ, ಎಲ್ಲರೂ ಹಂಗೆ ಹರ ಅಂತಲ್ಲ, ಕೆಲವೊಂದು ವಿಚಾರಗಳೊಳಗೆ ಅಂತ ಹಾದಿಯೊಳಗೆ ನಾನು ಕಾಯಕ್ಕೆ ಹೋಗಿದ್ದೀನಿ. ಸಣ್ಣಾಗಿದ್ದಾಗ ದುಡ್ಕೊಂಡು ಬಂದಿದ್ದೀನಿ. ನಾನು ಅನೇಕ ವ್ಯವಹಾರಗಳು ಮಾಡಬಹುದು, ಉದ್ಯೋಗ ಮಾಡಬಹುದು, ಒಕ್ಕಲತನ ಮಾಡಬಹುದು. ಆ ಒಂದು ಆಶೀರ್ವಾದದಿಂದ ಅದ ತಾಯಿ. ಅಂತ ಒಂದು ಲಾಭದೊಳಗನು ಕೂಡ ನಿನ್ನ ಸೇವಾನು ವರ್ಷಕ್ಕೊಮ್ಮೆ ಯಾವುದಾದ್ರೂ ಒಂದು ಜಾತ್ರೆ ಸಿಸ್ಟಮ್ದ ಖಾಂಡ್ ಅಂತೀವೋ ಪ್ರಸಾದ ಅಂತೀವೋ ಏನಾದ್ರೂ ನಿಯಮ ಹೇಳೋ ಅದು ನಾನು ಮಾಡ್ಕೊಂಡು ಬರ್ತೀನಿ ಅಂತ ದೇವಿಗೆ ಮರು ಉತ್ತರ ಕೊಟ್ಟಿದ್ದಾಗ್ಯದ. ನನ್ನದೆಂತ ಹಾವಭಾವಗಳಿರ್ತಾವ, ದೇವಿ ನಿಮಗೆ ಕಂಡ್ರೇನ್ರಿ, ನಿಮಗೆ ನೋಡ್ತೀರೇನ್ರಿ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಯಾವ ಹೃದಯದೊಳಗ ಮನಸ್ಸಿನೊಳಗ ಎರಡು ಇರ್ತಾವ. ಒಂದು ಊರಿಗೆ ಹೋಗ್ಬೇಕಂತ ತಯಾರಾಗ್ತೇವ, ಒಂದು ಮನಸ್ಸು ಒಳಗ ಬ್ಯಾಡ ಅಂತ ಹೇಳ್ತದ. ಬ್ಯಾಡ ಅಂತ ನಿಮ್ಗೆ ಯಾರು ಮಾತಾಡಿದ್ರೆ ಏನಂತ ಪ್ರಶ್ನೆ ಮಾಡಿದ್ರೆ ಉತ್ತರ ಸಿಗಂಗಿಲ್ಲ. ನೀವು ಅಲ್ಲ ಅಂದ ಹೋಗಂತ ನಿಮಗೆ ಯಾರು ಹೇಳಿದ್ರೆ ನಿಮ್ಮ ಮನಸ್ಸಿನಾಗ ಅಂದ್ರೆ ಅದಕ್ಕೆ ಉತ್ತರ ಇಲ್ಲ. ಅದು ಹಾವಭಾವ. ಎಡಕ್ಕೆ ಇರ್ತಕ್ಕಂಥದ್ದು ದೇವರು, ಬಲಕ್ಕೆ ಇರ್ತಕ್ಕಂಥದ್ದು ದೆವ್ವ ಅಂತ ಹೇಳ್ತಾರೆ. ಇದು ಒಂದು ಒಳ್ಳೇದು ಮಾಡತ್ ಹೇಳ್ತದ. ಏ ಇದ್ರದಿಂದ ನೀ ಎಲ್ಲ ಏನು ಕಾಣತಿ, ಇವೆಲ್ಲ ನಡೀತಾ ಇರ್ತಾವ, ಹಿಂಗ್ ಮಾಡಂತ ಬಲ ಹೃದಯ ಇರ್ಲಾರ್ದು ಬಲ ಎದೆ ಹೇಳ್ತದ. ಇದು ನನ್ನ ಅನುಭವದ ಪ್ರಕಾರ. ಯಾರು ಬಲ ಹೃದಯ ಬಲ ಎದೆದ ಮಾತು ಕೇಳ್ತಾರೋ ಅವರೆಲ್ಲ ಜೀವನದೊಳಗ ಫೇಲ್ ಆಗ್ತಾರ. ಎಡ ಹೃದಯದ ಮಾತು ಯಾರು ಕೇಳ್ತಾರೋ ಅವರೆಲ್ಲ ಪಾಸ್ ಆಗ್ತಾರ. ಅಂತ ಸ್ಥಿತಿಯೊಳಗ ಆ ತಾಯಿಯ ಒಂದು ಆಶೀರ್ವಾದದಿಂದ ಇಲ್ಲಿ ಎಲ್ಲಾ ರೀತಿಯಲ್ಲಿ ಇರ್ತಕ್ಕಂಥ ಚರಿತ್ರೆ ಕೇಳಿ ಶರಣಾಗತ ಆದ. ಶರಣಾಗತಾಗಿ ನನ್ನ ಪ್ರಶ್ನೆ ಅನ್ನುವುದಕ್ಕಿಂತಲೂ ನನ್ನ ಸಂಕಲ್ಪ ಅಂತ ಹೇಳೋ ದೇವರಿಗೆ ಪ್ರಶ್ನೆ ಮಾಡಕ್ಕೆ ಬರಂಗಿಲ್ಲ.
ದೇವರಿಗೆ ದಾನ ಕೊಡ್ಲಿಕ್ಕೆ ಬರಂಗಿಲ್ಲ, ದೇವರಿಗೆ ಸೇವಾ ಮಾಡ್ತೇನೆ ಅಂತ ಹೇಳ್ಬೇಕು. ಶಬ್ದದೊಳಗ ಎರಡು ಅರ್ಥ. ದಾನ ಕೊಡ್ತೇನೆ ಅಂದ್ರ ದೇವರಿಂದೇ ತಗೊಂಡು ದೇವರ ಸೃಷ್ಟಿ ಇದು, ದೇವರ ಸೃಷ್ಟಿ ಇದ್ದು ದೇವರಿಗೆ ಏನು ದಾನ ಕೊಡ್ತೀರಿ ನೀವು? ಎಲ್ಲನೂ ದೇವರದದ. ಅದಕ್ಕೆ ದೇವರ ಸೇವಾ ಅನ್ನಬೇಕು. ಅದಕ್ಕೆ ತಾಯಿ ನಿನ್ನ ಸೇವಾ ಮಾಡ್ತೀನಂತ ಒಪ್ಪಿಕೊಂಡಿದ್ದಾಯ್ತು. ತಾಯಿ ಅದನ್ನು ನನ್ನ ಆಶೀರ್ವಾದ ಮಾಡಿ, ನಿನ್ನ ಸಂಕಲ್ಪಗಳು ಎಷ್ಟವಲ್ಲ ಅದಕ್ಕಿಂತಲೂ ಹೆಚ್ಚಿಂದ ನೀನು ಆ ಹಾದಿಯೊಳಗೆ ನಡೆದಿದ್ದಾದ್ರ, ಯಾಕಂದ್ರೆ ನಾವು ಮಾಡೋದೇನಿಲ್ಲ, ದೇವ್ರಿಗೆ ಕೊಡು ಅಂದ್ರೆ ಹೆಂಗ್ ಕೊಡ್ಲಿಕ್ಕಾಗ್ತದೆ? ಹೌದಾ? ನಾವು ಗಳ್ಯಾನೆ ಹೊಡೆಯಂಗಿಲ್ಲ ಹೊಲಕ್ಕ, ಚಲೋ ಬೆಳಿ ಬೆಳಿ ಅಂದ್ರೆ ಹೆಂಗ ಆಗ್ತದೆ? ಬೇಕಾದಷ್ಟು ಚಂದ ಭೂಮಿ ಇದ್ದಿರ್ಬೇಕು. ಗಳೆ ಹೊಡೆದು ಹದ ಮಾಡಿದಾಗ, ಬೀಜ ಬಿತ್ತಿದಾಗ ಒಳ್ಳೆ ಇರ್ತಕ್ಕಂಥ ಬೆಳೆ ಅದು ದೇವರ ಭೂಮಿ ತಾಯಿ ಕೊಡ್ತಾಳ. ಅದನ್ನು ನಮ್ಮ ಕಾಯಕ ಜವಾಬ್ದಾರಿ ಬಿಟ್ಟು ಎಲ್ಲನೂ ಇನ್ನೊಬ್ಬರ ಮೇಲೆ ಹಾಕಬಾರ್ದು. ಆ ಪ್ರಶ್ನೆಗೆ, ನನ್ನ ಪ್ರಶ್ನೆಗೆ ನನ್ನ ಉತ್ತರ ಏನು ಆಯ್ತು ಅಂದ್ರೆ, ಇಷ್ಟೆಲ್ಲ ಸಂಕಲ್ಪಗಳವ, ಅದನ್ನೇ ಹಾದಿಯೊಳಗ ಪರಿಶ್ರಮದಿಂದ ಹಗಲು ರಾತ್ರಿ ಯಾವುದು ಏನು ಇಲ್ದಾಗ ಪರಿಶ್ರಮ ಪಟ್ಟಿದ್ದು ಸಾಧನೆ ಮಾಡಬಹುದು ಅನ್ನತಕ್ಕಂಥ ಆ ತಾಯಿ ಆಶೀರ್ವಾದ ಉತ್ತರ ಕಂಡುಕೊಂಡು ಇವತ್ತಿನ ದಿವಸ ಅವತ್ತು ಏನೆಲ್ಲ ತಾಪತ್ರಗಳು ನೋಡಲು ಕಂಡ್ರು ಕೂಡ ದೇವರಿಗೆ ನಾನು ಏನು ಕೇಳೀನಿ, ಆ ದೇವಿಗೆ ಏನು ಕೇಳೀನಿ, ಎಷ್ಟೇ ಕಷ್ಟಗಳು ಪರೀಕ್ಷೆಗಳು ನನ್ನ ಹತ್ತಿರ ಬರಲಿ, ಕೊಡುವ ದೈವದ ಶಕ್ತಿಗಳು ಅಥವಾ ದುಷ್ಟ ಶಕ್ತಿಗಳು ಕೊಡುತ್ತಾನೆ ಇರಲಿ, ಅದನ್ನು ಬೇಡ ಅನ್ನುವುದಿಲ್ಲ. ನಿನಗೆ ನಾನು ಏನು ಕೇಳ್ತೀನಿ ಅಂದ್ರೆ ಯಾವೇ ಕಷ್ಟ ಬಂದ್ರೂ ಎದುರಿಸ್ತಕ್ಕಂಥ ಶಕ್ತಿ ನನಗೆ ಕೊಡು ಅಂತ ಕೇಳಿದ್ನ. ಅಂತ ರೀತಿಯೊಳಗೆ ತಾಯಿ ಕೊಡ್ತಾನೆ ಬಂದಾಳ.
ಪ್ರತ್ಯಕ್ಷವಾಗಿ ತಾಯಿಗೆ ನೋಡಿ
ಪ್ರತ್ಯಕ್ಷನ ನೀವು ಕೂಡ ನಾನು ನೋಡುವುದು ದೊಡ್ಡದಲ್ಲ, ನಾನು ನೋಡಿದರ್ನು ನೋಡಿನ ಅಂತ ಹೇಳ್ತೀನಿ, ನೋಡದಿದ್ದರ್ನು ನನ್ನದೇ ಆದಂತ ಪೀಠ ವರ್ಣನೆ ನನ್ನ ಜೀವನ ಸಲುವಾಗಿ ನಾನು ನೋಡಿನ ಅಂತ ಹೇಳ್ತೀನಿ. ಆದ್ರೆ ಇಲ್ಲಿ ಏನು ಪ್ರಾಣ ಪ್ರತಿಷ್ಠಾಪನೆ ಆಗಿದೆಯೋ, ಗುಡಿ ಇದೆಯೋ, ಕ್ಷೇತ್ರ ಇದೆಯೋ, ಸತತ ನೀವು ಬಂದು ಗರ್ಭಗುಡಿ ಎದುರುಗಡೆ ಮಲಕರು ನೀವು ದರ್ಶನ ಕಾಣಬಹುದು. ಇಲ್ಲಿ ಇರ್ತಕ್ಕಂಥ ಅನೇಕ ಭಕ್ತರು ಈಗ ಸುಮಾರಾಗಿ ಈತ ಕೊಲ್ಲಾಪುರದವ, ಕೊಲ್ಲಾಪುರದ ಮಹಾಲಕ್ಷ್ಮಿ ಅಲ್ಲೇ ಇದ್ರೂ ಕೂಡ ಅವರಿಗೆ ದರ್ಶನ ಆಗ್ಯದ, ಅವರಿಗೆ ದರ್ಶನ ಆಗ್ಯದ. ಅಲ್ಲಿ ಆ ಅವರ ಅಲ್ಲಿ ಬೆಂಗಳೂರದವ್ರು, ಅವ್ರ ಅಲ್ಲಿ ಕುಂತವ್ರು ಈಗ ನವರಾತ್ರಿ ಸೇವಾದೊಳಗೆ ಬಂದರು, ಅವ್ರು ಬೆಂಗಳೂರದವ್ರು. ಅವ್ರು ಬೆಂಗಳೂರು ಅವರು ಬಂದು ಇಲ್ಲಿ ನಮ್ದು ಮಕ್ಕಳದೆಲ್ಲ ಒಳ್ಳೇದಾಗಲಿ, ನನ್ನ ಗಂಡ ಹಿಂಗ್ ಮಾಡಿ ಜೀವನ ಹಾಳು ಮಾಡೋದನ್ನ ಹಂಗೆಲ್ಲ ಅಂದು ಅವರು ದೊಡ್ಡ ಮನೆ ತಂದವರು, ಎಲ್ಲ ಬಹಳ ಶ್ರೀಮಂತರ ಮಗಳು. ಆದ್ರೂ ಕೂಡ ದೇವರ ಹತ್ತಿರ ನಾವೆಲ್ಲ ಸೇವಕರು, ನಾವೆಲ್ಲ ಸಾಹುಕಾರ ಇದ್ರೂ ಕೂಡ ಅಲ್ಲ ಅನ್ನತಕ್ಕಂಥ ಭಾವನೆಯಿಂದ ದಿನ ಕಸ ನಸುಕಿನಾಗ 5 ಗಂಟೆಗೆ ಎದ್ದು ಕಸ ಹೊಡಿತಿರವರೆಲ್ಲ ಹೊಡೆಯೋರಿದ್ರು ಅವ್ರ ಮೊದಲು ಹೋಗಿ ಹೊಡಿಬೇಕು ಅಂದಾಗ ನನ್ನ ಸೇವೆ ಆಗ್ತಾ ಹೊಡಿತ. ಒಂದ್ಸಲ ಅವ್ರಿಗೆ ಏನ್ ಹೇಳುತ್ತು ಅಂತ ಆ ದೇವಿದಂದ್ರ, ಏ ಹೇಳ ಮಗ ತಿರುಗಿ 5 ಗಂಟೆ ಆಗ್ಯದ, ನೀ ಕಸ ಹೊಡೆಯಲೇ ನೀವು ಅಂತೇಳಿ ಆ ದೇವಿನೇ ಅವ್ರಿಗೆ ಮಾತಾಡ್ಸಳಕಲ್ಲಿ ಕುಂತವ್ರಿಗೆ. ಇಲ್ಲಿ ನಮ್ಮ ಮುಖಾಂತರ ದೇವಿ ಮುಖಾಂತರ ಇವನಿಗೆ 2-3 ಸಲ ದರ್ಶನ. ಇದೇ ರೀತಿ ನೀವು ಎಲ್ಲರದ ಕೇಳಬೇಕಾದ್ರ ನಮ್ಮನ್ನ ಕೇಳಬಾರದು. ನಾವಂತೂ ಕಂಡ್ರು ಕಂಡಿದ್ದೇವೆ ಅಂತ ಹೇಳ್ತೇವೆ, ಕಾಣದಿದ್ರು ಕಂಡಿರ್ತೇವೆ. ಹೆಂಗಂದ್ರ ಒಂದು ಮನೆತನದೊಳಗೆ ದಾನ ಮಾಡಿದ್ರು ಮಾಡಿನ ಅಂತ ಹೇಳ್ತಾರ, ಮಾಡದಿದ್ರು ನಾವು ಕಟಕರಿದ್ದೇವಂತ ಯಾರು ಹೇಳಲ್ಲ.
ಯಾರು ಹೇಳಲ್ಲ. ಎಲ್ಲರೂ ಶ್ರೀಶೈಲಕ್ಕೆ ಹೋಗಿದೆ ಹೇಳ್ತಾರ, ಕಾಶಿಗೆ ಹೋಗಿದೆ ಹೇಳ್ತಾರ, ಬೆಕ್ಕು ಹೊಡೆದಿದೆ ಯಾರು ಹೇಳಂಗಿಲ್ಲ. ಅಂತ ರೀತಿಯೊಳಗ ನೀವು ಇದನ್ನು ಸಾಕ್ಷಾತ್ಕಾರ ಬಗ್ಗೆ ಚರ್ಚಾ ಮಾಡೋದ್ರ ಜೊತೆಗೆ ಸಾಕ್ಷಾತ್ಕಾರ ನೀವು ಕಾಣಬಹುದು. ಕಂಡೋದ್ರಿಂದೆಲ್ಲ ಶುಕ್ರವಾರ ಅಥವಾ ಅಮಾವಾಸ್ಯೆ ಏನು ಇಲ್ಲಿ ದರ್ಶನ ನಡೀತದ, ಈ ತಾಯಿ ಆಗಲಿ ಮುತ್ಯರಾಗಲಿ ನಿಮಗೆ ಪ್ರತ್ಯಕ್ಷ ಆಗಿ ಏನಾದ್ರೂ ಮಾತಾಡ್ಯಾರೇನಂತ ನೀವು ಪ್ರಶ್ನೆ ಕೇಳಿ ಆ ಭಕ್ತರಿಂದ ಉತ್ತರ ಪಡಿಬಹುದು. ಇರ್ತಕ್ಕಂಥ ಆತ್ಮಬಲ, ಭಕ್ತಿ ಬಲ ಅರ್ಪಣೆ ಮಾಡಿದಾರು ಆ ತಾಯಿ ನಿಮಗೂ ದರ್ಶನ ಕೊಡಬಹುದು ಅನ್ನತಕ್ಕ ನಿಮ್ಮಂತ ಭಕ್ತರಿಗೆಲ್ಲ ಕೊಟ್ಟ ಬಳಕ ನನ್ನಂತವನಿಗೆ ಪ್ರಶ್ನೆ ಕೇಳೋ ಜರತ್ತೇ ಇರಲ್ಲ.
ಅಪ್ಪ, ಈಗ ಮಹಾಲಕ್ಷ್ಮಿ ಅಂತ ಬಂದಾಗ ಬಹಳಷ್ಟು ಜನ ಈಗ ಏನೇ ಇಲ್ಲ, ಮಹಾಲಕ್ಷ್ಮಿ ಅಂತ ಕೂಡ ರೊಕ್ಕದ ಸಲಕ್ಕೆ ಪೂಜೆ ಮಾಡೋದು.
ಮಹಾಲಕ್ಷ್ಮಿ ಅಂದ ತಕ್ಷಣ
ಮಹಾಲಕ್ಷ್ಮಿ ಅಂತ ಹೆಸರು ಬಂದ ಕೂಡಲೇ Lakshmi, ಮಹಾಲಕ್ಷ್ಮಿ ಏನು ಅಂದಾಗ ಬರೀ ಕಣ್ಣೆದುರು ರೊಕ್ಕನೇ ಬರ್ತದೆ.
ಹಾ ಹಾ ಹಾ
ಆ ದೇವಿಗೆ ಪೂಜೆ ಮಾಡೋದ್ರ ಹತ್ರ ಬರೀ ದುಡ್ಡಿನ ಸಲುವಾಗಿ ಪೂಜೆ ಮಾಡ್ತೀವೇನೋ?
ಹಾ ಹಾ. ವ್ಯವಹಾರ ಚಲಾವಣೆ ಸಲುವಾಗಿ, ವ್ಯವಹಾರ ಚಲಾವಣೆ ಸಲುವಾಗಿ ಸುಮಾರು ನರೇಂದ್ರ ಮೋದಿಯವರು ನೋಟು ಬದಲಾವಣೆ ಮಾಡಿದ್ರು. ಆ ನೋಟು ಬದಲಾವಣೆ ಮಾಡೋದಕ್ಕೆ ಅವೆಲ್ಲ ನೋಟುಗಳು 2000, 1000, 500, 100 ಎಲ್ಲ ಲಕ್ಷ್ಮಿಯಂತೆ ಪೂಜೆ ಮಾಡಿದೆವು, ಲಕ್ಷ್ಮಿಯಂತೆ ಪೂಜೆ ಮಾಡಿದೆವು ನಾವೆಲ್ಲರೂ. ನೋಟು ಬದಲಾವಣೆ ಆದ ಮರುದಿವ್ಸ ಅವು ಕಾಗದ ಅದು. ಅವಾಗ Lakshmi ಇದ್ದು ಹೆಂಗ, ಆಮ್ಯಾಲ ಅವು ಕಾಗದ ಅದು ಹೆಂಗ? ಇಲ್ಲಿ ಹಾವಭಾವ ವ್ಯವಹಾರ ಸಲುವಾಗಿ. ಅದಕ್ಕೆ ಮನುಷ್ಯ ಹುಟ್ಟಿದ ಬಳಿಕ, ತಿಳುವಳಿಕೆ ಬಂದ ಬಳಿಕ ಭಕ್ತಿ ಭಾವದ ಸಂಗಡ ವ್ಯವಹಾರ ಭಾವನೆಗಳು ಬೆಳೀತಾವ, ವ್ಯವಹಾರ ಭಾವನೆಗಳು ಬೆಳೀತಾವ. ಯಾವುದೇ ವ್ಯಕ್ತಿ ಸಾಧನೆ ಮಾಡೋದೇ ಬೇರೆ, ಸಂಸಾರದ ತನ್ನ ಆಸೆಕ್ಕಾಗಿ ಬದುಕುವುದೇ ಬೇರೆ. ಪ್ರತಿಯೊಬ್ಬರ ಹತ್ತಿರ ಆಸೆ ಇರಬೇಕು, ದುರಾಸೆ ಇರಬಾರದು. ನೀವು ಪ್ರಶ್ನೆ ಕೇಳ್ದಂಗ Lakshmi ಅಂದ ತಕ್ಷಣ ದುಡ್ಡಿಗಾಗಿ ಸಂಪತ್ತಿಗಾಗಿ ಅಷ್ಟೇ ಪೂಜೆ ಮಾಡಬೇಕಾ? ಅದನ್ನು ನಾವೇನ್ ಹೇಳ್ತೇವೆ ಅಂದ್ರೆ ಅಷ್ಟೈಶ್ವರ್ಯದ Lakshmi ಅಂತ ಹೇಳ್ತೇವೆ. ಎಲ್ಲರೂ Lakshmi ಅಂದ ತಕ್ಷಣ ದುಡ್ಡು ಒಂದೇ ತಲೆಯಾಗ ಬರ್ತದ, ನೋಟು ಸಂಪತ್ತು ಅಷ್ಟೇ ಬರ್ತದ. ಆದ್ರೆ ನಾವು ಆರಾಧಕರಾಗಿ ನಾವು ಅವ್ರಿಗೆ ಏನ್ ಹೇಳ್ತೇವೆ, ಆಶೀರ್ವಾದದೊಳಗ, ಭಾಷಣದೊಳಗ, ಮಾತಿನೊಳಗ, ಅವರಿಗೆ ಇರ್ತಕ್ಕಂಥ ತಿಳುವಳಿಕೆ ಒಳಗ ಅಂದ್ರ ಬರೀ ದುಡ್ಡಿಗಾಗಿ ಅಷ್ಟೇ ಆರಾಧನೆ ಮಾಡಬೇಡ್ರಿ. ಯಾವ ರೀತಿ ದಶರೂಪಿಣಿ ಅಂತ ನಾವು ಭವಾನಿಗೆ ಚಾಮುಂಡೇಶ್ವರಿಗೆ ಹೇಳ್ತೇವೋ ಹಂಗ ಈ Lakshmiನೂ ಕೂಡ ಅಷ್ಟೈಶ್ವರ್ಯದ Lakshmi. ಅಷ್ಟೈಶ್ವರ್ಯದ Lakshmi ಅಂದನ್ನು ಸರ್ವ ರೀತಿಯೊಳಗ ಬರೀ ಸಂಪತ್ತಲ್ಲ, ದುಡ್ಡಲ್ಲ, ಧನ ಅಲ್ಲ, ಅದ್ರ ಜೊತೆಗೆ ಸಂತಾನ ಅಂತಾರ, ಸೌಖ್ಯ ಅಂತಾರ, ಆಯುಷ್ಯ ಅಂತಾರ, ಆರೋಗ್ಯ ಅಂತಾರ, ಶಾಂತಿ ಅಂತಾರ, ಸಮಾಧಾನ ಅಂತಾರ, ಸರ್ವಶಕ್ತಿಗಳು ಉಳ್ಳತಕ್ಕಂತ ಮಹಾಲಕ್ಷ್ಮಿ ಅಂತ ಯಾರು ಪೂಜೆ ಮಾಡ್ತಾರೋ ಒಂದ ಕಾಲಕ್ಕ ದುಡ್ಡು ಸಿಗಬಹುದು, ಸಿಗಲಕ್ಕ ತಡ ಆಗಬಹುದು. ಉಳಿದೆಲ್ಲ ಸಪ್ತ ರೀತಿಯಿಂದ ಇದ್ದಾಗ ಒಂದು ಕಡಿಮೆ ಇದ್ರೂ ಕೂಡ ಅಷ್ಟಲಕ್ಷ್ಮಿ ನಿಮ್ಮ ಮನೆಯೊಳಗ ಶಾಶ್ವತವಾಗಿರ್ತಾಳ. ಮನದೊಳಗ ಶಾಶ್ವತ ಕೂಡಿಸ್ಕೋಬೇಕು ಅಷ್ಟಲಕ್ಷ್ಮಿ ಅಂತ. ಯಾಕೆ ಬಿಟ್ಟೆವಂತಂದ್ರ ವ್ಯವಹಾರಿಕವಾಗಿ ಎಲ್ಲರೂ ಅಷ್ಟು ಇಷ್ಟು ದುಡ್ಡು ಕೊಟ್ಟು ಅವ್ರು ತಗೊಂಡು ಯೂನಿವರ್ಸಿಟಿಗಳು ಡಾಕ್ಟರೇಟ್ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಅಂಥದ್ರೊಳಗ ಎಲ್ಲರೂ ರಾಜರೇ ಸೇರಿದ ಬಳಕ ಮಹಾರಾಜಕ್ಕೆ ಏನ್ ಕಿಮ್ಮತ್ತಿರಲ್ಲ ಅಂತ.
ಎಲ್ಲರೂ ರಾಜರು ಸೇರ್ ಬಳಕ ಮಹಾರಾಜಗೆ ಏನ್ ಕಿಮ್ಮತ್ತಿರಲ್ಲ ಅಂತ. ಮಂತ್ರಿಗಳು ಪ್ರಜೆಗಳು ಸೇರಿದ್ರೆ ಮಾತ್ರ ರಾಜ ಕಿಮ್ಮತ್ ಅಂತ. ಎಲ್ಲರೂ ಡಾಕ್ಟರ್ ಆದ ಬಳಿಕ ಡಾಕ್ಟರ್ ಪದವಿ ತಗೊಂಡು ಏನ್ ಮಾಡೋದು? ಉದಾಹರಣೆ, ಈಗ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು ಯಾವ ಪದವಿ ಪಡೀಲಿಲ್ಲ, ಯಾವ ಸಾಧಕ ಆದ್ರೂ ಕೂಡ ಬಾಧಕದಿಂದ ಹೊರಗಿದ್ದು ತಮ್ಮ ಜೀವನ ಸಾರ್ಥಕ ಮಾಡಿಕೊಂಡು ತ್ಯಾಗಮಯ ಆದಂತ ಸೊನ್ನೆಯಿಂದ ಹುಟ್ಟಿ ಸೊನ್ನೆ ಜಗತ್ತನ್ನು ದಾಟಿ ಹೋದಂತ ಜಗನ್ ಇರ್ತಕ್ಕಂಥ ತಂದೆ ಅಥವಾ ದೇವರು ಯಾರಂದ್ರು ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳ್ಬೇಕು. ಅಂತ ಸರಮಾಲಿಕೊಳಗೆ ಸೇರ್ತಕ್ಕಂಥ ಪ್ರಯತ್ನ ಮಾಡಬೇಕು. ಇವತ್ತು ನಾವು ಕೂಡ ಎಷ್ಟೋ ಭಕ್ತರು ಬಂಗಾರ ಇಟ್ಟು ಒಂದು ಉಂಗುರ ಹಾಕೋತಿದ್ದಿಲ್ಲ ನಾವು. ಭಕ್ತರ ನಮ್ಮನ್ನು ದೇವಿ, ಈಗ ನೀವು ಕೇಳಿದ್ರೆ ಒಂದು ಪ್ರಶ್ನೆ, ದೇವಿಯನ್ನು ಸಾಕ್ಷಾತ್ಕಾರ ಮಾಡ್ಕೊಳಕ್ಕ ಅಂತೇಳಿ. ನಾವು ದೇವಿಯನ್ನು ಸಾಕ್ಷಾತ್ಕಾರ ಮಾಡೋದಕ್ಕಾಗಲ್ಲ, ದೇವಿಯನ್ನು ಕಾಣಲಿಕ್ಕಾಗಂಗಿಲ್ಲ. ನಿಮ್ಮನ್ನೇ ದೇವಿ ಅಂತ ನಾವು ತಿಳ್ಕೊಂಡಿದ್ದ ಬಳಿಕ ಮಹಾಲಕ್ಷ್ಮಿ ಸ್ವರೂಪದಿಂದ ನಿಮ್ಮನ್ನು ನಾವು ಅಲಂಕಾರ ಮಾಡ್ತಾ ಇದ್ದೇವೆ. ನಾವು ಕೊಟ್ಟಿದ್ದು ನೀವು ಯಾಕೆ ಹಾಕೊಂಬಲ್ಲ ಅಂದಾಗ ನಿಮ್ಮ ಭಕ್ತರ ಇಚ್ಛೆ. ಉದಾಹರಣೆ, ಶಿರಡಿ ಸಾಯಿ ಬಾಬಾ ಆತನು ಹರಕು ಅಂಗಿ ಹಾಕೊಂಡನ, ಇವತ್ತು ಸ್ವರ್ಗವಾಸಿ ಆದ ಬಳಿಕ ಅಲಂಕಾರದ ಕಿರೀಟಗಳನ್ನು ಕಟ್ಕೊಂಡ. ಆವಾಗ ಹರಕು ಅಂಗಿ ಎಂಬ ಭಾವನೆ ಇದ್ದಿಲ್ಲ, ಇವತ್ತು ಅಲಂಕಾರದ ಭಾವನೆಗಳನ್ನು ಅವನಿಗಿಲ್ಲ. ಅದು ಮಾಡಿ ನೋಡುವವರು ನೀವೇ, ಇದು ಮಾಡಿ ನೋಡುವವರು ನೀವೇ, ಅದನ್ನು ನೋಡಿ ಕಷ್ಟ ಅನ್ನತಕ್ಕಂಥವ್ರು ನೀವೇ. ಇವತ್ತು ವೈಭವದಿಂದ ಮೆರೆಸ್ಲಿಕ್ಕತ್ತಿ ಎಂಬುದು ನಿಮ್ಮದು, ಆದ್ರೆ ನಾನೇನಿದ್ದೀನಿ ಅದೇ ಇದ್ದೀನಿ ಅನ್ನತಕ್ಕಂಥದ್ದು ಕೂಡ ನಾ ಭಕ್ತರಿಗೆ ಹೇಳ್ತಾ ಇದ್ದೀನಿ.